ರೊಕ್ಕ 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 ಎಷ್ಟು ಬೇಕಲೇ ರೊಕ್ಕ. ಏ ರೊಕ್ಕ ಏನೋ ನನ್ನ ತುಣಿ ಕಟ್ಟೆಳಿತೀನಿ, ನಿನ್ನಂತವರಿಗೆಲ್ಲ ನಾ ಬಿಟ್ಟು ಬೆಳಿತೀನಿ, ಹಿಂಗೆ ಬೆಳಿತೀನಿ ನಾ ನೀವು ತುಳ್ದಂಗ್ ಕೆಸರಿ.
ಏ, ಅದ್ಯಾರಪ್ಪ ಅಲ್ಲಿ?
ನಾ ನೀವು ತುಳ್ದಂಗ್ ಕೆಸರಿನ್ಯಾಗ ಕಮಲ ದುವ ಬೆಳ್ದಂಗ್.
ಏ ತಮ್ಗಳ, ಏನು ಮಾಡತ್ತೀರಿ ಇಲ್ಲಿ?
ಏನಿಲ್ಲ ಮತ್ತೆ, ವಿಡಿಯೋ ರೀಲ್ಸ್ ಮಾಡತ್ತಿದೆವು.
ಏ ತಮ್ಗಳ, ನೀವು ರೀಲ್ಸಾರು ಮಾಡ್ರಿ, ವಿಡಿಯೋರೇ ಮಾಡ್ರಿ, ಮೊದಲು ನಿಮ್ಮ ಕಾಲಾನ್ ಚಾಪಗಳು ಹೊರಗೆ ಬಿಡ್ರಪ್ಪ. ಯಾಕಂದ್ರೆ ಇದು ನಮ್ಗೆ ಅನ್ನ ಹಾಕ ಭೂಮಿ ಇದಪ್ಪ.
ಆಯ್ತು ಮುತ್ತೆ, ತಪ್ಪಾಯ್ತು.
ಮುತ್ಯ, ಈ ಜಗತ್ತಿನ ಮಂದಿ ಎಲ್ಲ ಬಿಸ್ಲಿಗಂಜಿ ಮನ್ಯಾಗ ಕೂತಾರ, ಇಂಥ ಬಿಸ್ಲಾಗ ದುಡಿತಿಲ್ಲ ಮುತ್ಯ ನೀ.
ನೋಡ್ದಮ್ಮ, ನಾವು ಅವ್ರಂಗ ಮನ್ಯಾಗ ಬಿಸಿಲಿಗೆ ಹಂಚ್ ಕೂತ್ರೆ ಮನ್ಯಾಗ ಕೂತವ್ರಿಗೆ ಅನ್ನ ಬೇಕಲ್ಲಪ್ಪ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ.
ಈ ವಿಡಿಯೋ ಮೂಲಕ ನಮಗೆ ತಿಳಿಸೋದೇನೆಂದ್ರೆ, ನಮ್ಮನ್ನು ಹೆತ್ತ ತಾಯಿಯನ್ನು ಮತ್ತು ಅನ್ನ ಕೊಡೋ ಭೂತಾಯಿಯನ್ನು ಗೌರವಿಸಿರಿ.